ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat Bengaluru ನಿವಾಸಿಗಳಿಗೆ. ಫ್ರೆಂಡ್, ಏನು 1BHK ಮತ್ತು 2BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಏನು ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ಲೋನ್ಗೋಸ್ಕರ ಪ್ರೊಸೆಸ್ ನಡೀತಾ ಇದೆ. ಫ್ರೆಂಡ್, ಸಾಕಷ್ಟು ಜನ ಇಲ್ಲಿ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಸಾಕಷ್ಟು ಜನ ಮಾಡಿಸ್ಕೋಬೇಕಾಗಿದೆ. ಇನ್ನು ಸುಮಾರು ಜನ ಸಿಬಿಲ್ ಸ್ಕೋರ್ ಸಿಕ್ಕಿಲ್ಲ ಅಂತ ಪ್ರಯತ್ನದಲ್ಲಿದ್ದಾರೆ. ಸದ್ಯಕ್ಕೆ ಈಗ 1BHK flat ಸಾಕಷ್ಟು ಕಡೆ ಏನು ರಿಜಿಸ್ಟ್ರೇಷನ್ ಕರೆದಿರ್ತಾರಲ್ಲ, ಅಂಥವೆಲ್ಲ ಈಗ ಸದ್ಯಕ್ಕೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಕರೀತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ಸದ್ಯಕ್ಕೆ ಅಗ್ರಹಾರಪಾಳ್ಯ ನಾಳೆ ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೀತಾ ಇದ್ದಾರೆ. ಅಂದರೆ ನಿಮ್ಮ ಸಾಲದ ಮೇಳ ನಾಳೆ ಅಲ್ಲಿದೆ. ಫ್ರೆಂಡ್, ಹೋಗೋವಂಥವ್ರು ವಿಸಿಟ್ ಮಾಡಿ. ಅಗ್ರಹಾರಪಾಳ್ಯದ ಹತ್ರ ನಿಮ್ಗೆ ಏನೇ ಮಾಹಿತಿ, ಲೋನ್ಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ಅಲ್ಲಿ ವಿಚಾರಿಸಿ. ಈ ಯಾರ್ಯಾರು ಅಗ್ರಹಾರಪಾಳ್ಯದಲ್ಲಿ ಇನ್ನೂ ಸಾಕಷ್ಟು ಜನ ಅಲ್ಲಿ ಲೋನ್ಗಳು ಮಾಡಿಸ್ಕೊಂಡಿಲ್ಲ ಅಂಥವ್ರು ವಿಸಿಟ್ ಮಾಡಿ. ಏನು ಬ್ಯಾಂಕ್ನವ್ರು ಬರ್ತಾರಂತೆ, ಬ್ಯಾಂಕ್ನವ್ರ ಮೇಳ ಏನು ಹಮ್ಮಿಕೊಂಡಿದ್ದಾರೆ. ಇದು ಸಹ ಅದು ಅಗ್ರಹಾರಪಾಳ್ಯದಲ್ಲೇ ಸಹ ಇದು ಎರಡನೇ ಸರಿನೂ ಮೂರನೇ ಸರಿ ಇದು ಆಗ್ತಾಯಿದೆ. ಫ್ರೆಂಡ್, ಈ ಸದ್ಯಕ್ಕೆ ಈಗ ಒಂದು ಸರಿ ಮೇಳ ಇಟ್ಕೊಂಡಿದ್ದಾರೆ, ಸಾಲದ ಮೇಳ. ಅಲ್ಲಿ ವಿಚಾರಿಸಿ, ಎಷ್ಟು ಪರ್ಸೆಂಟೇಜು, ಎಷ್ಟು EMI, ಎಷ್ಟು ವರ್ಷ ಕೊಡ್ತಾರೆ ಇವರು, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಬೇಕು ಅಂದರೆ ಅಲ್ಲಿ ವಿವರ ನೀವು ತಿಳ್ಕೊಬೋದು. ಸದ್ಯಕ್ಕೆ ಎಷ್ಟು ಆದಷ್ಟು ನೀವು ಒಂದು 5 ಇಯರ್ಸು, 10 ಒಳಗಡೆ EMI ಮಾಡಿಸ್ಕೊಂಡ್ರೆ ಒಳ್ಳೆಯದು. ಸದ್ಯಕ್ಕೆ ಕೇಳಿ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ, ಎಷ್ಟು ಪರ್ಸೆಂಟೇಜ್ ಇರುತ್ತೆ ಮತ್ತು ತಿಂಗಳ ತಿಂಗಳ EMI ಎಷ್ಟು ಕಟ್ಟಬೇಕು, ಎಷ್ಟು ವರ್ಷ, ಮೇನ್ ಇದು ಕೇಳಿ. ನೀವು ಹೋಗುವಾಗ ನಿಮ್ಮ PAN card, Aadhaar card, bank passbook ಅಥವಾ ನಿಮ್ಮ ಹತ್ರ ಇರೋ ತಾತ್ಕಾಲಿಕ ಹಂಚಿಕೆ ಪತ್ರ ತಗೊಂಡು ನೀವು ಹೋಗಿ. ನಾಳೆ 11 ಗಂಟೆಯಿಂದ 4 ಗಂಟೆಗೆ ಅಗ್ರಹಾರಪಾಳ್ಯದಲ್ಲಿ ಇದು ಸಾಲದ ಮೇಳ ನಡೆಯುತ್ತೆ. ಅಗ್ರಹಾರಪಾಳ್ಯ 30 ಸರ್ವೆ ನಂಬರ್ 30ರಲ್ಲಿ. ಪಕ್ಕದಲ್ಲಿರೋದು 29 ಇದೆ, ಅಂದರೆ 29. ಈ ಪಕ್ಕದಲ್ಲಿ ಹೊಸ್ದಾಗಿ ಓಪನ್ ಆಗ್ತಿರೋದು 30 ಸರ್ವೆ ನಂಬರು. ಸದ್ಯಕ್ಕೆ 30 ಸರ್ವೆ ನಂಬರಲ್ಲಿ ನಿಮಗೆ ನಾಳೆ ಸಾಲದ ಮೇಳ ಇದೆ ಅಂತ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.